ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪೇರೆಂಟಿಂಗ್ ಬಗ್ಗೆ, ಮಕ್ಕಳ ಬಗ್ಗೆ, ತಂದೆ ತಾಯಿ ಎದುರಿಸ್ತಾ ಇರುವಂತಹ ಸವಾಲುಗಳ ಬಗ್ಗೆ, ಮಕ್ಕಳ ಒತ್ತಡದ ಬಗ್ಗೆ, ಪರೀಕ್ಷೆಯ ಬಗ್ಗೆ, ಓ ಎಷ್ಟೆಲ್ಲ ಎಪಿಸೋಡ್ಸ್ ಮಾಡಿದ್ರೂ ಸಾಕಾಗಲ್ಲ ಎನ್ನುವಷ್ಟು ಡಿಮಾಂಡ್ ಇದೆ, ಜನಕ್ಕೆ ಬೇಕಾಗಿದೆ. ಹೌದಾ? ಹೌದು. ಯಾಕೆಂದರೆ ಅಷ್ಟೊಂದು ಪ್ರಶ್ನೆಗಳು ಬರ್ತಾ ಇದೆ ಸುತ್ತಮುತ್ತಲು. ಅಂಥ ಒಂದು ಚಾಲೆಂಜಸನ್ನು ನಾವು ನೋಡ್ತಾ ಇದ್ದೀವಿ. ನಾವು ಮಕ್ಕಳಿಗಾಗಿ, ಮಕ್ಕಳ ತಂದೆ ತಾಯಂದಿರಿಗಾಗಿ ಏನು ಮಾಡಬಹುದು, ಏನು ಕೊಡಬಹುದು, ಹೇಗೆ ಅವರ ಬದುಕಿನಲ್ಲಿ ಸಂತೋಷ, ನೆಮ್ಮದಿ, ಖುಷಿ ಜೊತೆಗೆ ನಾಳಿನ ಜನಾಂಗವೊಂದನ್ನು ರೂಪಿಸುವ ನಿಟ್ಟಿನಲ್ಲಿ ನಾವು ಏನಾದರೂ ಯೋಚನೆ ಮಾಡಬಹುದಾ? ಯಾಕೆ ಇಷ್ಟೆಲ್ಲ ಹೇಳಿದೆ ಅಂದರೆ, ಇವತ್ತು ನನ್ನ ಜೊತೆಗೆ ಇನ್ನೊಬ್ಬರು ಇದ್ದಾರೆ. ಯಾರವರು? ಚಿತ್ರಾಸಿ. ಈಗಾಗಲೇ ನಮ್ಮ ಪತ್ರಿಕೆ ಓದುಗರಿಗೆ ಚಿತ್ರಾಸಿ ತುಂಬ ಪರಿಚಿತರು. ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಟರ್ನಿಂಗ್ ಪಾಯಿಂಟ್ ಎನ್ನುವಂಥದ್ದು ಒಂದು ಅಂಕಣ, ಬಹಳ ಜನಪ್ರಿಯ ಅಂಕಣ ಇದು. ಇದರಲ್ಲಿ ನಮ್ಮ ಆಲೋಚನೆಗಳನ್ನು ಅಥವಾ ನಮಗೆ ನಾವೇ ಕೇಳ್ಕೊಳ್ಳೋ ಪ್ರಶ್ನೆಗಳನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು, ಉತ್ತರವೂ ಬದಲಾಗತ್ತೆ, ಜೀವನನೂ ಬದಲಾಗತ್ತೆ ಅನ್ನೋದನ್ನು ಬಹಳ ಸೊಗಸಾಗಿ ನಿರೂಪಿಸ್ತಾರೆ. ಚಿತ್ರ ಸ್ವತಃ ಆಪ್ತ ಸಲಹೆಗಾರರು, ಜೀವನ ಕೌಶಲ್ಯ ತರಬೇತುದಾರರು ಹಾಗೂ ಬಹಳಷ್ಟು ಕಡೆ ತಮ್ಮ ಕಾರ್ಯಾಗಾರಗಳ ಮೂಲಕ ಜನಪ್ರಿಯರೂ ಆದಂಥವರು. ಚಿತ್ರ ಅವರನ್ನ ಭರವಸೆಯ ಈ ಕಾರ್ಯಕ್ರಮದಲ್ಲಿ ಅವರ ಅಭಿಪ್ರಾಯಗಳ ಜೊತೆಗೇನೆ ನಾವು ಭೇಟಿ ಮಾಡೋಣ. ನಮಸ್ಕಾರ ಚಿತ್ರ.
ನಮಸ್ಕಾರ.
ಇದು ಮಕ್ಕಳ ಜೊತೆಗೆ ನೀವು ವ್ಯವಹರಿಸುವವರು, ಅವರ ಜೊತೆಗೇನೆ ಒಡನಾಟ ಮಾಡುವವರು. ಮಕ್ಕಳು ಅಂದರೆ ಅವರ ತಂದೆ ತಾಯಿಯನ್ನು ಸಹಜವಾಗಿ ಭೇಟಿಯಾಗ್ತೀರಿ. ನಮ್ಮಂಥವರು ಮಕ್ಕಳನ್ನು, ಮಕ್ಕಳ ಸವಾಲುಗಳನ್ನು, ಅವರ ತಂದೆ ತಾಯಿ ಎದುರಿಸ್ತಾ ಇರೋ ಚಾಲೆಂಜಸ್ಸನ್ನು ನೋಡೋ ರೀತಿ ಬೇರೆ, ಬಟ್ ನಿಮ್ಮಂಥವರು ಅದನ್ನು ನೋಡೋ ರೀತಿಯೇ ಬೇರೆ ಇರುತ್ತೆ. ಏನು ಗಮನಿಸ್ತಾ ಇದ್ದೀರಾ? ಏನನ್ನ ನಿಮಗೆ ಹೇಳಬೇಕಪ್ಪ ಇದು ನಾನು ಭರವಸೆಯಲ್ಲಿ ಅಂತ ಅನ್ನಿಸುವಂಥದ್ದಿದೆ?
ಆ, ತುಂಬ ಒಳ್ಳೆ ಪ್ರಶ್ನೆ ಇದು. ನನಗೇನು ಅನಿಸುತ್ತೆ ಅಂತಂದರೆ, ನನ್ನ ಅನುಭವದಲ್ಲಿ ನಾನು ನೋಡ್ತಿರೋದು ಅನ್ನೋದಕ್ಕಿಂತ ನನ್ನ ಗಮನಕ್ಕೆ ಬರ್ತಿರೋದೇನೆಂದರೆ, ಈ ಕಡೆ ಮಕ್ಕಳ ಮನಸ್ಸನ್ನು ಪೂರ್ತಿ ನನ್ನ ಮುಂದೆ ತೆರೆದಿಡ್ತಾರೆ. ಓ, ಮಕ್ಕಳ ಮನಸ್ಸಲ್ಲಿ ಇದೆಲ್ಲ ಇದೆಯಾ ಅಂತ.
ಹ್ಮ್
ಇನ್ನೊಂದು, ಅಪ್ಪ ಅಮ್ಮ ಅವರ ಮನಸ್ಸನ್ನ ಪೂರ್ತಿ ತೆರೆದಿಡ್ತಾರೆ.
<laughs>
ಸೊ ನನಗೇನಾಗ್ತಾ ಇದೆ, ಈ ಕಡೆಯ ಒಂದು ಮನಸ್ಸಿನ ಆಳ, ಈ ಕಡೆ ಮಕ್ಕಳ ಮನಸ್ಸಿನ ಆಳ, ಎರಡರ ಸತ್ಯ ಅರ್ಥ ಆಗ್ತಾ ಇದೆ.
ವಾ
ಈ ಸತ್ಯ ಇವ್ರಿಗೆ ಗೊತ್ತಿಲ್ಲ, ಈ ಸತ್ಯ ಇವ್ರಿಗೆ ಗೊತ್ತಿಲ್ಲ. ಅಂಡ್ ಬಹುಶಃ ಅಪ್ಪ ಅಮ್ಮನ ಮನಸ್ಥಿತಿ ಮಕ್ಕಳು ಅರ್ಥ ಮಾಡ್ಕೊಳ್ಳುವಂತಹ ಸಾಮರ್ಥ್ಯ ಆಗ್ಲಿ, ದೈಹಿಕ ಮತ್ತೆ ಮಾನಸಿಕ ಬೆಳವಣಿಗೆ ಇರೋದಿಲ್ಲ.
ಹ್ಮ್
ಆದ್ರೆ ಖಂಡಿತ ಮಕ್ಕಳ ಒಂದು ಆಳದ ಮನಸ್ಥಿತಿ ನಾವೆಲ್ಲರೂ ಬರೀ ಅಪ್ಪ ಅಮ್ಮ ಅಂತ ಮಾತ್ರ ಅಲ್ಲ, ಅಪ್ಪ ಅಮ್ಮ, ಟೀಚರ್ಸು, ಸಂಸ್ಥೆಗಳಾಗಿರ್ಬೋದು, ಶಾಲಾ ಸಂಸ್ಥೆಗಳಾಗಿರ್ಬಹುದು, ಸಮಾಜ ಆಗಿರಬಹುದು, ತಿಳ್ಕೊಳ್ಳುವಂಥ ಅನಿವಾರ್ಯತೆ ಬಹಳ ಇದೆ.
ಹ್ಮ್ ಟೀಚರ್ಸ್ ಇರ್ಬೋದು,
ಮೇ ಬಿ ಅದನ್ನ ತಿಳಿಸೋದು ನನ್ನ ಇವತ್ತಿನ ಇಂಟೆನ್ಷನ್ ಅಂತ ಹೇಳ್ಬೋದು.
Very good. ಅಂದ್ರೆ ನಂಗೆ ಏನು ಸ್ಪಷ್ಟ ಆಯ್ತು ಅಂದ್ರೆ, ಇಲ್ಲಿ ಮಕ್ಕಳು ಹೇಳ್ಕೊಳ್ತಾ ಇದ್ದಾರೆ, ಇಲ್ಲಿ ತಂದೆ ತಾಯಿ ಹೇಳ್ಕೊಳ್ತಾ ಇದ್ದಾರೆ, ಒಬ್ರದ್ದೊಬ್ರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಬ್ರು ಕೂಡ ಬೇರೆ ಬೇರೆ ರೀತಿ ಚಾಲೆಂಜಸ್ ಅನ್ನು ಫೇಸ್ ಮಾಡ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಹೌದು.
ಆ ಚಾಲೆಂಜಸ್ ಅನ್ನ ನಾವು ಬೇರೆ ರೀತಿಯಿಂದಲೇ ನೋಡ್ಬೇಕಾಗಿದೆಯೇನೋ ಈಗ.
ಹೌದು, ಅಂದ್ರೆ ರಿಯಲ್ ಚಾಲೆಂಜ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ, ಅದರಲ್ಲೇ ಒಂದು ದೊಡ್ಡ ಸೊಲ್ಯೂಷನ್ ಇದೆ ಅಂತಾನೆ ಹೇಳ್ಬಹುದು ನನಗೆ.
ಹ್ಮ್
ಚಾಲೆಂಜ್ ಅಂತ ನೋಡ್ತಾ ಇರೋದು ಏನು, ಚಾಲೆಂಜ್ ಆಕ್ಚುಯಲ್ ಚಾಲೆಂಜ್ ಏನು ಇದೆ ಸರ್ ಇದೆ.
ಹಾ. <laughs> ನನಗೀಗ ಹೀಗೆ ಹೇಳಿದಾಗ ಒಂದು ಇದನ್ನಿಸ್ತಾ ಇದೆ, ಈ ಚಾಲೆಂಜು ಅಂದ ತಕ್ಷಣ ಮಕ್ಕಳ ಲೈಫಲ್ಲಿ ಎದುರಾಗೋದು ಯಾವುದು ಈಗ?
ಹ್ಮ್
ಎಕ್ಸಾಮು, ಓದೋದು, ಸ್ಕೋರ್ ಮಾಡು ಅನ್ನೋದು, ಫೋಕಸ್ ಮಾಡೋದು, ಅಪ್ಪ ಅಮ್ಮ ಹೇಳಿದ ಮಾತು ಕೇಳಬೇಕು ಅನ್ನೋದು.
ಹ್ಮ್ ಹ್ಮ್
ಅಂದ್ರೆ ಮಕ್ಕಳನ್ನ ಒಂದು ಚೌಕಟ್ಟಲ್ಲಿ ಇಟ್ಕೊಂಡು ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಆ, ತಂದೆ ತಾಯಿ ಕೂಡ ಯಾರ್ದು ಸರಿ ತಪ್ಪು ಅಂತ ಅಲ್ಲ. ಈಗ ಚಾಲೆಂಜು ಅಂದಾಗ ಬಹುಶಃ ಈ ಎಲ್ಲ ಚಾಲೆಂಜನ್ನು ನಾವು ಹೇಗೆ ಎದುರಿಸ್ಬೇಕು ಅನ್ನೋದ್ರ ಸುತ್ತಲೇ ನಮ್ಮ ಮಾತುಕತೆಗಳನ್ನ ಮುಂದುವರ್ಸೋಣವಾ?
ಹ್ಮ್ ಹೌದು, ಅಗೇನ್ ಕರೆಕ್ಟಾಗಿ ಹೇಳಿದ್ರಿ. ಚಾಲೆಂಜ್ ಅಂತ ಅಂದಾಗ ಮಕ್ಕಳ ಜೀವನ, ಈಗ ಒಂದು ಮಾಸ್ಟರ್ ಡಿಗ್ರಿ ಮಾಡೋವರೆಗೂ ಒಂದು ಸ್ಟೂಡೆಂಟ್ ಲೈಫ್ ಜೊತೆಗೆ ಮಕ್ಕಳಿಂದ ಅಡಲ್ಟ್ ಫೇಸ್ ಆಗುವಂತಹ ಈ ಒಂದು ಟೈಮ್ ಪೀರಿಯಡ್ ಇದೆಯಲ್ಲ, ಅದರಲ್ಲಿ ಮಕ್ಕಳ ಬಹುಪಾಲು ಸಮಯ ಇರೋದೇ ಈ ಒಂದು ಸ್ಟೂಡೆಂಟ್ ಲೈಫಲ್ಲಿ ಆಗಿರೋದ್ರಿಂದ, ಎಸ್, ಅದೇ ಅವರ ಜೀವನದ ಅನುಭವ ಆಗಿರೋದ್ರಿಂದ ಅದರ ಸುತ್ತಾನೆ ಅವರ ಮೇಜರ್ ಚಾಲೆಂಜಸ್ ಇದೆ.
<laughs> ಹ್ಮ್ ಹ್ಮ್ ಹ್ಮ್
ಅಫ್ಕೋರ್ಸ್ ಬೇರೆ ಚಾಲೆಂಜಸ್ ಕೂಡ ಇದೆ, but one of the major challenge ಜೊತೆಗೆ ಮಕ್ಕಳಿಗಿಂತ ಹೆಚ್ಚು ಚಾಲೆಂಜು ಅದು ಪೇರೆಂಟ್ಸ್ಗೆ.
hmm ಓಕೆ.
ಏನಾಗುತ್ತೋ, ಹೆಂಗಾಗುತ್ತೋ, ನನ್ನ ಮಗುವಿನ ಭವಿಷ್ಯ ಹೀಗಿದ್ರೆ ಮಾತ್ರ ನನ್ನ ಮಗುವಿನ ಭವಿಷ್ಯ ಸರಿ ಹೋಗುತ್ತೆ ಅನ್ನುವಂಥ ಅಭಿಪ್ರಾಯಗಳು, ಆತಂಕಗಳು, ಮುಂದೆ ಗೊತ್ತಿಲ್ಲ. ಸೊ ಮಕ್ಕಳು ಸರಿಯಾಗಿ ಸೆಟಲ್ ಆಗದೆ ಇದ್ರೆ ಆಗ್ತಾರಾ, ಈ ಥರದ ಒಂದು ಆತಂಕ ಇದೆಯಲ್ಲ, ಆ ಈ ಪ್ರಶ್ನೆಗಳು ಇದೊಂಥರ ಮಿಲಿಯನ್ ಡಾಲರ್ ಪ್ರಶ್ನೆಗಳು, ಅದಕ್ಕೆ ಯಾರು ಉತ್ತರ ಕೊಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಸೊ ಅವ್ರಿಗಿಂತ ಜಾಸ್ತಿ ಅಪ್ಪ ಅಮ್ಮ ಹೆಚ್ಚು ಆತಂಕದಲ್ಲಿದ್ದಾರೆ. One of the major stress ಅಂತಾನೆ ಮತ್ತೆ ಕಾಸ್ ಆಫ್ ಆಂಗ್ಸೈಟಿ ಅಂತಾನೆ ಹೇಳ್ಬೋದು. ಮಕ್ಕಳ ಭವಿಷ್ಯ ಅಪ್ಪ ಅಮ್ಮನಿಗೆ ಮೇಜರ್ ಕಾಸ್ ಆಫ್ ಆಂಗ್ಸೈಟಿ.
ಹ್ಮ್ ಖಂಡಿತ ಖಂಡಿತ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿ ಕೂಡ ಹಾಗೆ ಇದೆ. ಅಂದ್ರೆ ಅವರು ಏನನ್ನು ಓದಬೇಕು, ಯಾವುದನ್ನು ಓದಬೇಕು, ಎಲ್ಲಿ ಅವ್ರಿಗೆ ಮುಂದೆ ಕೆಲಸ ಸಿಗಬಹುದು ಅಥವಾ ಉದ್ಯೋಗ, ಇವೆಲ್ಲವೂ ಕೂಡ ತಂದೆ ತಾಯಿಯನ್ನ ಒಂದು ಹಂತದಲ್ಲಿ ಯೋಚನೆಗೊಳಪಡಿಸಿದೆ. ಅದರ ಜೊತೆಗೆ ಬದಲಾಗ್ತಾ ಇರುವಂಥ ಕಾಲ ಇದೆಯಲ್ಲ, ಅದು ಹೊರಗಿನ ಆ ಎಕ್ಸ್ಪೋಷರು ಮಕ್ಕಳಿಗೆ ಸಿಗ್ತಾ ಇರುವಂಥದ್ದು, ಇದು ಸಹಜವಾಗಿ ತಂದೆ ತಾಯಿಯಲ್ಲಿ ಆತಂಕ ಹುಟ್ಟಿಸೋದು ಅದು ತಪ್ಪೇನೋ ಅಲ್ವೇನೋ.
ಹ್ಮ್
ಆದರೆ ಅದು ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನ ತಂದೆ ತಾಯಿ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅನ್ಸುತ್ತೆ. ಬಹುಶಃ ಈ ಈ ಒಟ್ಟು ಹಿನ್ನೆಲೆಯಲ್ಲಿ ತಂದೆ ತಾಯಿ ಮಕ್ಕಳನ್ನ ನೋಡುವ ರೀತಿಯ ಬಗೆಗೇನೆ ನಮಗೊಂದಿಷ್ಟು ವಿವರ ಕೊಡಿ.
ಹ್ಮ್
ಯಾಕಂದ್ರೆ ನೀವು ಯಾವಾಗಲೂ ಹೇಳ್ತೀರಿ ನೋಡೋ ರೀತಿ ಬದಲಾಗಬೇಕು, ನಾವು ಪ್ರಶ್ನೆ ಕೇಳ್ಕೊಳ್ಳೋದೇ ಬದಲಾಗಬೇಕು ಅಂತ.
ಹ್ಮ್ ಹ್ಮ್
ಆ ಡಿಫ್ರೆಂಟ್ ಅಪ್ರೋಚ್ ಯಾವ ಥರ ಇರಬೇಕು?
ಹ್ಮ್ ನಾನು ಇದನ್ನ ಎಲ್ಲಿಂದ ನಾನು ಆಗ್ಲೇ ಹೇಳ್ತಾ ಇದ್ದೆ ಅಲ್ವಾ, ಆ ಒಂಥರ ಸ್ಟೆಪ್ ಬೈ ಸ್ಟೆಪ್ ಹೇಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ. ಹ್ಮ್
ಆ, ಈಗ ಮಕ್ಕಳ ಒಂದು ಸ್ಟೂಡೆಂಟ್ ಲೈಫನ್ನೇ ನಾವು ತಗೊಳ್ಳೋಣ.
ಹ್ಮ್
ಓಕೆ, ಎಕ್ಸಾಮ್ಸ್ ಅಥವಾ ಸ್ಟಡೀಸ್, ಸಹಜವಾಗಿ ಓದು.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ನಾವು ಈ ಓದು ಅನ್ನೋದು ಸ್ಟೂಡೆಂಟ್ ಲೈಫಲ್ಲಿ ಅಥವಾ ಪೇರೆಂಟ್ಸ್ಗೆ ಆಗ್ತಿರೋ ಮೇಜರ್ ಆಂಗ್ಸೈಟಿ ಆಗಿರೋದ್ರಿಂದ ಈ ಒಂದು ಸಬ್ಜೆಕ್ಟಲ್ಲಿ ನಾವು ಫೋಕಸ್ ಮಾಡೋಣ, ಮಕ್ಕಳ ಒಂದು ಸ್ಟ್ರೆಸ್ ರಿಲೇಟೆಡ್ ಆಗಿ.
ಹ್ಮ್ ಓ ಸರಿ, ಎಲ್ಲ ತಂದೆ ತಾಯಿಯು ಇದನ್ನ ಎಚ್ಚರಿಕೆಯಿಂದ ಗಮನಿಸ್ತಾರೆ. ಯಾಕಂದ್ರೆ ಮಕ್ಕಳನ್ನ ಹೇಗೆ ಓದಿಸ್ಬೇಕು, ಓದೋದಕ್ಕೆ ಹೇಗೆ ಕುಡ್ರಿಸ್ಬೇಕು, ಅವ್ರಿಗೆ ಹೇಗೆ ಫೋಕಸ್ ಮಾಡಿಸ್ಬೇಕು, ಅವ್ರಿಗೆ ಕಾನ್ಸಂಟ್ರೇಷನ್ ಇರಲ್ಲ, ಹೇಳಿ ನಾನು ಹೆಂಗ್ ಓದಿಸ್ಲಿ ಮಕ್ಕಳನ್ನ, ಈ ಪ್ರಶ್ನೆ ಕೇಳೇ ಕೇಳಿರ್ತಾರೆ ನಿಮ್ಗೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹೌದು. ನನ್ನ ಅನುಭವದಲ್ಲಿ ನಾನು ಅರ್ಥ ಮಾಡ್ಕೊಂಡಂತಹ ಒಂದು ಮೊದಲ ಸ್ಪಷ್ಟ ವಿಚಾರ ಏನಂದ್ರೆ, ಮಕ್ಕಳು ಸಮಸ್ಯೆ ಅಂತ ಹೇಳಿದಾಗ ಮಕ್ಕಳು ತಮ್ಮ ಸಮಸ್ಯೆ ಅಂತ ಏನ್ ಗ್ರಹಿಸ್ತಾ ಇದ್ದಾರೋ ಅಥವಾ ಅಪ್ಪ ಅಮ್ಮ ಕೂಡ ಮಕ್ಕಳನ್ನ ಅವ್ರ ಸಮಸ್ಯೆ ಅಂತ ಏನ್ ಅರ್ಥ ಮಾಡ್ಕೊಳ್ತಾ ಇದ್ದಾರೋ ಅದರಲ್ಲೇ ಮೊದಲದ ಮಿಸ್ಟೇಕ್ ಇದೆ ಅಂತಾನೆ ನನ್ಗನ್ಸುತ್ತೆ. ಅಂತಂದ್ರೆ ನಮಗ್ ಕಾಣಿಸ್ತಾ ಇರೋದು ಮೊದಲ ಲೇಯರ್ ಆಫ್ ಪ್ರಾಬ್ಲಮ್ ಅಷ್ಟೇ ಹೊರತು ಅದರ ಮೂಲ ಸಮಸ್ಯೆಗೆ ಯಾರು ಹೋಗ್ತಾ ಇಲ್ಲ. ನಿಜವಾದ ಸಮಸ್ಯೆ ಅರ್ಥ ಮಾಡ್ಕೊಳ್ಳೋದೆ ಸೊಲ್ಯೂಷನ್ನ ಮೊದಲ ಸ್ಟೆಪ್. ಹಾಗೆ ಫಿಫ್ಟಿ ಪರ್ಸೆಂಟ್ ಸೊಲ್ಯೂಷನ್ ಸಮಸ್ಯೆ ಏನು ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಸಿಕ್ಕಿಬಿಡುತ್ತೆ. ಇದನ್ನ ಒಂದು ಉದಾಹರಣೆ ಮುಖಾಂತರ ಹೇಳ್ತೇನೆ. ಹೀಗೆ ಒಂದು ಮಗು ನನ್ನ ಹತ್ರ ಹಂಚ್ಕೊಳ್ಳುತ್ತೆ. ಅಪ್ಪ ಅಮ್ಮನೇ ಬಂದಿರ್ತಾರೆ, ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ, ಏನ್ ಮಾಡಿದ್ರು, ಎಷ್ಟು ಕಡಿಮೆ ಮಾರ್ಕ್ಸ್ ಬಂದ್ರು, ಬೈದ್ರು, ಭಯ ಪಡಿಸಿದ್ರು, ಜವಾಬ್ದಾರಿ ಮಾತ್ರ ಇಲ್ಲ, ನನ್ನ ಮಗುವಲ್ಲಿ ಓದಕ್ ಕುತ್ಕೊಳ್ಳೋದಿಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ನಂತರ ಮಗು ಹತ್ರ ಮಾತಾಡಿದಾಗ ಮಗು ಹೇಳುತ್ತೆ, ಹೌದು ನಾನು ಇದೆಲ್ಲ ಮಾಡ್ತಾ ಇದ್ದೀನಿ, ನಾನು ಸರಿ ಇಲ್ಲ, ಆ್ಯಕ್ಚುಲಿ ನಾನು ಒಳ್ಳೆ ಮಗು ಅಲ್ಲ, ಆ ಥರ ಎಲ್ಲ ಹೇಳುತ್ತೆ. ಆಮೇಲೆ ನಾನು ಯಾಕೆ ಅಂತ ಪ್ರಶ್ನೆ ಮಾಡ್ತೀನಿ. ಆ ಯಾಕೆ ಅನ್ನೋದು ಅದೊಂಥರ ಮ್ಯಾಜಿಕಲ್ ವರ್ಡ್, ಅದು ಎಲ್ಲರೂ ಹೆಚ್ಚಾಗಿ ಬಳಸ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಆ ಯಾಕೆ ಅಂತ ಕೇಳಿದಾಗ್ಲೇ ಎಲ್ಲರಿಗೂನು ಯಾಕೆ ಅಂತ ಅವ್ರಿಗೂ ಯೋಚನೆ ಮಾಡೋದಕ್ಕೆ ಅದೊಂದು ಆ, ಏನಂತಾರೆ ಓಪನ್ ಮಾಡತ್ತೆ, ಅದೊಂದು ವೇ ಓಪನ್ ಮಾಡತ್ತೆ. ಆಗ ಹೌದು, ನನಗೆ ಈ ಪರ್ಟಿಕ್ಯುಲರ್ ಸಬ್ಜೆಕ್ಟು ಇಷ್ಟ ಆಗಲ್ಲ ಓದೋದಕ್ಕೆ, ಯಾಕೆ?
ಯಾಕಂತಂದ್ರೆ ನನ್ಗೆ ತುಂಬ ಹಿಂಸೆ ಆಗುತ್ತೆ. ಯಾಕೆ ಯಾಕೆ ಅಂತಂದ್ರೆ ನನ್ಗೆ ಕಡಿಮೆ ಮಾರ್ಕ್ಸ್ ಬಂದ್ಬಿಟ್ರೆ ಅಂತ ಭಯ ಆಗತ್ತೆ. ಯಾಕೆ ಕಡಿಮೆ ಮಾರ್ಕ್ಸ್ ಬಂತು ಅಂತಂದ್ರೆ ಅದ್ರ ಹಿಂದೆ ಇರುವಂತಹ ಕಾನ್ಸಿಕ್ವೆನ್ಸಸ್. ಲಾಸ್ಟ್ ಟೈಮ್ ಕಡಿಮೆ ಮಾರ್ಕ್ಸ್ ಬಂದಾಗ ಶಾಲೆಯಲ್ಲೋ ಅಥವಾ ಸ್ನೇಹಿತರಿಂದನೋ ಅಥವಾ ಮನೆಯಲ್ಲೋ ಅಥವಾ ಕಸಿನ್ಸಿಂದನೋ ನಡೆದಂತಹ ಒಂದಷ್ಟು ರಿಯಾಕ್ಷನ್ಸ್ಗಳೇನಿರುತ್ತೆ, ಅದರಿಂದ ಮೂಡಿದಂತಹ ಅವಮಾನ ಏನಿರುತ್ತೆ, ಆ ಅವಮಾನ ಫೇಸ್ ಮಾಡುವಂತಹ ಒಂದು ಭಯ. ಒಂದು ಸತಿ ಒಂದು ಆ ನಮ್ಮ ಮನಸ್ಸಲ್ಲಿ ಆ ಭಯ ಬಂತು ಅಂತಂದಾಗ ಮತ್ತೊಂದು ಸತಿ ಹಾಗೆ ನಡೆದ್ಬಿಟ್ರೆ ಅದನ್ನ ತಡೆಯೋದು ಹೇಗೆ ಅಂತ ಆ ಆಲೋಚನೆ ಬರ್ತಾ ಇರುತ್ತೆ ನಮ್ಮಲ್ಲಿ. ಮತ್ತು ಹೀಗೆ ಆಗ್ಬಿಟ್ರೆ ಸೊ ನಾನೇನಾದ್ರೂ ಮಾಡೋಣ ಅಂತ, ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಸೊ ಈ ಈ ವಿಷಯನೇ ಡೈವರ್ಟ್ ಮಾಡ್ಬಿಡೋಣ ಅನ್ನುವಂಥ ಇದು ಈ ಸಬ್ಜೆಕ್ಟ್ ಓದಕ್ ಕುತ್ಕೊಂಡ್ರೆ ತಾನೇ ನನ್ಗೆ ಆಲೋಚನೆ ಎಲ್ಲ ಬರೋದು, ಏನೂ ಬೇಡ, ಆ ವಿಷಯನೇ ಡೈವರ್ಟ್ ಮಾಡ್ಬಿಡೋಣ ಅಂತ ಓದೋದನ್ನೇ ಆ ಮಗು ಅವಾಯ್ಡ್ ಮಾಡ್ತಾ ಇರುತ್ತೆ. ಇದು ಒಂದು ಉದಾಹರಣೆ ಅಷ್ಟೇ. ಈ ಥರದ್ದು ಯಾವ ಮಗುವಲ್ಲಿ ನೋಡಿದ್ರು ಮೇಲೆ ಓದೋದ್ರಲ್ಲಿ ಏನು ಎಕ್ಸಾಮ್ಸ್ ಅಂತ ನಮಗೆ ಸಮಸ್ಯೆ ಕಾಣಿಸ್ತಾ ಇರುತ್ತೆ, ಆಳಕ್ಕೆ ಹೋದಾಗ ಎಕ್ಸಾಮ್ಸ್ ಅಲ್ಲ ನಿಜವಾದ ಸಮಸ್ಯೆ. ಸಮಸ್ಯೆ ಇರೋದು ಬೇರೆ ಬೇರೆ ಇದರಲ್ಲಿ, ಅದೇನು ಅನ್ನೋದು ಇನ್ ಮುಂದೆ ತಿಳ್ಕೊಳ್ತಾ ಹೋಗೋಣ. ಬಟ್ ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ solution fifty percent of the solution ನಮಗೆ ಸಿಕ್ಬಿಡತ್ತೆ. ಹ್ಮ್
ಅಂದ್ರೆ ಸಮಸ್ಯೆ ನೀವು ಇದು ಹೇಳಿದಾಗ ನಂಗೆ ತುಂಬಾ ಸತ್ಯ, ಸಮಸ್ಯೆ ಇರೋದು ಎಲ್ಲೋ, ಆದ್ರೆ ನಾವು ಅದನ್ನ ನೋಡೋದು ಇನ್ನೆಲ್ಲೋ ಆಗಿದೆ.
ಹ್ಮ್ ಆ ಸಮಸ್ಯೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋದ್ರಲ್ಲಿ ಒಂದೇ ಮ್ಯಾಜಿಕಲ್ ವರ್ಡ್ ಇದೆಯಲ್ಲ, ಈ ಯಾಕೆ ಅಂತ. ಸೊ ಕನ್ಕ್ಲೂಷನ್ ಬರೋಕ್ಕೂ ಮುಂಚೆ ಮಕ್ಕಳ ಹತ್ರ ಯಾಕೆ ಹೀಗಾಗ್ತಾ ಇದೆ ಅನ್ನೋದನ್ನ ಅವ್ರು ಸ್ಪಷ್ಟವಾಗಿ ಓಪನ್ ಆಗೋವರೆಗೂ ಮರಳಿ ಮರಳಿ ಆ ಒಂದು ವೈ ಯಾಕೆ ಅನ್ನೋದನ್ನ ಆ, ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಏನೋ ಸುಮ್ಮನೆ ಹೇಳ್ತಾ ಇದ್ದಾನೆ, ಇನ್ನೇನೋ ಆಗ್ತಾ ಇದ್ದಾನೆ. ಹೌದು, ಆ ಥರನೂ ಮಕ್ಕಳು ಮಾಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಎಲ್ಲ ಸಮಯದಲ್ಲೂ ಅದು ಹಾಗಿರ್ಬೇಕಂತಿಲ್ಲ. ಸೊ ಆ ಮ್ಯಾಜಿಕಲ್ ವರ್ಡ್ ಅನ್ನೋದು ನೆನಪಿರ್ಬೇಕು ಅಂತ.
ಆದ್ರೆ ಯಾಕೆ ಅಂತ ಕೇಳೋದೊಂದೇ ಇಲ್ಲ, ಅವರು ಕೊಡೋ ಉತ್ತರವನ್ನ ಅಷ್ಟೇ ತಾಳ್ಮೆಯಿಂದ ಪ್ರೀತಿಯಿಂದ ಕೇಳುವ ಮನಸ್ಥಿತಿಯೂ ಇರಬೇಕು.
ಹ್ಮ್ ಸತ್ಯ.
ಸುಮ್ಮನೆ ಯಾಕೆ ಯಾಕೆ ಅಂತ ನಾಲ್ಕು ಸರಿ ಹೊಡೆದು ಕೇಳಿದ್ರೆ ಯಾರೂ ಬಾಯಿ ಬಿಡಲ್ಲ.
<laughs> ನಿಜ.
ಹಂಗಾಗಿ ಯಾಕೆ ಅಂತ ಕೇಳುವುದು ಮಕ್ಕಳಿಗೊಂದೇ ಇಲ್ಲ, ನಮಗೂ ನಾವು ಕೇಳಿಕೊಳ್ಬೇಕಾದಂಥದ್ದು ಆಗಿರುತ್ತೆ. ಯಾಕೆ ನೆನಪಿರುತ್ತೆ ಅಲ್ಲ. ಇಂತಹ ಸಣ್ಣ ಸಣ್ಣ ಪ್ರಶ್ನೆಗಳ ಮೂಲಕ, ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ಭರವಸೆ ಹೊಸ ಬದಲಾವಣೆಗೆ ಕಾರಣವಾಗ್ತಾ ಇದೆ. ಭರವಸೆ ಕುಟುಂಬಕ್ಕೆ ಇನ್ನಷ್ಟು ಜನರನ್ನ ದಯವಿಟ್ಟು ಸೇರಿಸಿ. ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.